ಇವತ್ತು ಎರಡು ಗಂಟೆ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಾನು ವಿದ್ಯಾರ್ಥಿನಿಯರು ತಾವೆಲ್ಲರೂ ಸಹ ಅತ್ಯುತ್ತಮವಾದಂಥ ಶಿಕ್ಷಣವನ್ನ ಪಡೀತಾ ಇದ್ದೀರಿ. ಅದು ನಮ್ಮ ಹುಣಸೂರು ತಾಲೂಕಿನಲ್ಲಿ ಈ ಒಂದು ಕಾಲೇಜ್ ಇದೆ. ಇಷ್ಟೊಂದು ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಡ್ತಾ ಇದೀವಿ ಅಂತಕ್ಕಂಥದ್ದು ನನಗೆ ಹೆಮ್ಮೆ ತರ್ತಕ್ಕಂಥ ವಿಚಾರ. ಈ ತಾಲೂಕಿನ ಶಾಸಕನಾಗಿ ನನಗೊಂದು ಹೆಮ್ಮೆ ಇದೆ. ಈ ಕಾಲೇಜಿನಲ್ಲಿ ಸಾವಿರದ ಇನ್ನೂರು ಮಕ್ಕಳಿದ್ದಾರೆ. ಎಲ್ಲರೂ ಸಹ ಉನ್ನತ ಮಟ್ಟದ ಶಿಕ್ಷಣವನ್ನ ಪಡಿತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ ತರ್ತಕ್ಕಂಥ ವಿಚಾರ. ನೀವೆಲ್ಲ ಇನ್ನೊಂದು ವಿಚಾರ ಗಮನಿಸ್ಬೇಕು ವಿದ್ಯಾರ್ಥಿನಿಯರು, ಇಲ್ಲೊಂದೇ ನಿಮಿಷ ಕೇಳಿಸ್ಕೊಳ್ಬೇಕು. ಇವತ್ತು ನೀವೆಲ್ಲ ಅರವತ್ಮೂರು ಜನ ವಿದ್ಯಾರ್ಥಿನಿಯರು ನಮ್ಮ ಮುಂದೆ ಕೂತು ಸನ್ಮಾನವನ್ನ ಸ್ವೀಕಾರ ಮಾಡಿದ್ದಾರೆ. ಅದರಲ್ಲಿ ಯಾರು ಅತಿ ಹೆಚ್ಚು ಅಂಕಗಳನ್ನ ಪಡೆದಿದ್ದಾರೆ, ನೂರಕ್ಕೆ ನೂರು ಅಂಕಗಳನ್ನ ಪಡೆದಿದ್ದಾರೆ, ಅವ್ರಿಗೆ ಆ ಒಂದು ಸಬ್ಜೆಕ್ಟ್ನ ಉಪನ್ಯಾಸಕರು ವಿಶೇಷವಾದಂತ ಸನ್ಮಾನವನ್ನ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ನೀವು ಓದ್ತೀರಿ ತಾನೆ? ಓದ್ತಾ ಇದ್ದೀರಾ? ಏನ್ ಓದ್ತಾ ಇದೀರಿ ಎಲ್ಲ? ಏನ್ ಓದ್ತಾ ಇದೀರಿ? First P U C, second P U C ಓದ್ತಾ ಇದ್ದೀರಿ. ಮುಂದಕ್ಕೆ ಓದ್ತೀರಾ ಎಲ್ಲರೂ?